ಹಲೋ ಎವ್ರಿವನ್, ನಾನಿವತ್ತು ಸಿಂಪಲ್ಲಾಗಿ ರೈಸ್ ಬಾತ್ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ ಬನ್ನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಮಾಡೋದು ಕೂಡ ತುಂಬ ಈಸಿಯಾಗಿರುತ್ತೆ. ನಾನಿಲ್ಲಿ ಪುದೀನ, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ, ಶುಂಠಿ, ಒಂದು ಲೆಮನ್ನು, ಹಾಗೆ ಚಕ್ಕೆ, ಲವಂಗ, ಏಲಕ್ಕಿ ತೊಗೊಂಡಿದ್ದೀನಿ. ಹಾಗೆ ಎಣ್ಣೆಯಲ್ಲಿ ಫ್ರೈ ಮಾಡೋಕ್ಕೆ ಸ್ವಲ್ಪ ಸ್ಪೈಸಸ್ಸು. ಮೊದಲಿಗೆ ನಾನು ಪುದೀನ ಕೊತ್ತಂಬರಿನ ಒಟ್ಟಿಗೆ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಗ್ರೀನ್ ಕಲರ್ ರೈಸ್ ಬಾತ್ ಬೇಕು ಅಂದರೆ. ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಚಕ್ಕೆ, ಲವಂಗ ಬೇಕು ಅಂದರೆ ಒಂದು ಏಲಕ್ಕಿ ಹಾಕ್ಕೊಳ್ಳಿ. ನಾನು ಏಲಕ್ಕಿ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಇಷ್ಟು ಹಾಕ್ಕೊಂಡು ನಾನು ಇದಕ್ಕೆ ಇದಕ್ಕೆ ಒಂದು ಚಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಸಾಸಿವೆ ಅಂತೀನಿ ಸಾರಿ ಮೆಣಸು, ಹಾಗೆ ಒಂದು ಟೊಮೊಟೊ ಟೊಮೊಟೊನ ಕಟ್ ಮಾಡಿ ಹಾಕ್ಕೊಳ್ಳಿ. ಹಾಗೆ ಒಂದು ಈರುಳ್ಳಿ ಈರುಳ್ಳಿ ಟೊಮೊಟೊ ಒಂದೊಂದು ಆ್ಯಡ್ ಮಾಡ್ಕೊಬೇಕು. ಆವಾಗಲೇ ರೈಸ್ ಬಾತ್ ಆಗೋದು, ಇಲ್ಲ ಪಲಾವ್ ರೀತಿ ಆಗಿಬಿಡುತ್ತೆ. ರೈಸ್ ಬಾತ್ ಬೇಕು ಅಂದರೆ ಈ ಮೆಥಡಲ್ಲಿ ಮಾಡಬೇಕಾಗತ್ತೆ. ಇಷ್ಟನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು. ಆಮೇಲೆ ಇನ್ನು ಸ್ಪೈಸಸ್ಗೆ ಅಂತ ನಾನಿಲ್ಲಿ ಮರಾಠಿ ಮೊಗ್ಗು, ಪಲಾವ್ ಎಲೆ, ಏಲಕ್ಕಿ, ಚಕ್ಕೆ ಲವಂಗ, ಹಾಗೆ ಮೆಂತ್ಯ ಸೊಪ್ಪು, ಹಾಗೆ ಒಂದು ಬಿರಿಯಾನಿ ಮಸಾಲ. ನಾನಿಲ್ಲಿ ರೇಷನ್ ಅಕ್ಕಿ ಬಳಸ್ಕೊತಿದ್ದೀನಿ, ಯಾಕಂದರೆ ಇದು ರೈಸ್ ಬಾತ್ ಅಲ್ವಾ, ಸೊ ರೇಷನ್ ಅಕ್ಕಿ ಆಗತ್ತೆ. ಹಾಗೆ ರುಬ್ಬಿರೋ ಮಸಾಲ. ಮೊದಲಿಗೆ ನಾನಿಲ್ಲಿ ಎಣ್ಣೆನ ಒಂದು ಎಣ್ಣೆ ಬಿಸಿ ಮಾಡ್ಕೊಬೇಕು. ಎಣ್ಣೆ ಜೊತೆಗೆ ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೊಳ್ಳಿ, ಒಗ್ಗರಣೆ ಟೇಸ್ಟು ತುಂಬ ಚೆನ್ನಾಗಿರತ್ತೆ. ತುಪ್ಪ ಆ್ಯಡ್ ಮಾಡ್ಕೊಂಡಿದ ನಂತರ ನಾನಲ್ಲಿ ಏನು ಸ್ಪೈಸಸ್ ಇಟ್ಕೊಂಡಿದ್ದೀನಿ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ತುಪ್ಪ ಸ್ವಲ್ಪ ಗಟ್ಟಿಯಾಗಿದೆ, ಕೋಲ್ಡ್ ವೆದರ್ ಅಲ್ವಾ, ಸೊ ಕರಗ್ತಿಲ್ಲ, ಹಾಗೆ ನೋಡಿ ಹಾಕ್ಕೊಬೇಕು. ತುಪ್ಪ ಎಣ್ಣೆ ಎರಡು ಒಟ್ಟಿಗೆ ಮಾಡಿ ಹಾಕು ಒಂದು ಏನಂತಾರೆ ಒಟ್ಟಿಗೆ ಹಾಕ್ಕೊಂಡ್ರೆ ಒಂಥರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸ್ಪೈಸಸ್ ಆ್ಯಡ್ ಮಾಡ್ಕೋಬೇಕು. ಈ ಸ್ಪೈಸಸ್ ಆ್ಯಡ್ ಮಾಡಿಕೊಂಡ್ರೆ ರೈಸ್ ಬಾತು ತುಂಬ ಚೆನ್ನಾಗಿ ಬರೋದು. ನಿಮಗೆ ಗ್ರೀನರಿ ಅಂದರೆ ಗ್ರೀನ್ ಕಲರ್ ರೈಸ್ ಬಾತ್ ಬೇಡ, ನಮಗೆ ರೆಡ್ ಕಲರ್ ಒಂದು ರೈಸ್ ಬಾತ್ ಬೇಕು ಅಂದರೆ ಮಸಾಲೆ ರುಬ್ಬುವಾಗ ಗ್ರೀನ್ ಐಟಮ್ ಅಂದರೆ ಪುದೀನ ಕೊತ್ತಂಬರಿ ಕಡಿಮೆ ಹಾಕ್ಕೊಂಡು ಟೊಮೊಟೊ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆ ಹಸಿಮೆಣ್ಸಿನ್ಕಾಯಿ ಬದಲು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಆಗ green colour rice bath ready ಆಗುತ್ತೆ. ಇನ್ನು ಸ್ಪೈಸಸ್ ಆ್ಯಡ್ ಮಾಡ್ಕೊಂಡ್ಮೇಲೆ ಈರುಳ್ಳಿ ಈರುಳ್ಳಿ ಏನು ದ ಒಂದು ಸಣ್ಣ ಸಣ್ಣದಾಗಿ ಹಚ್ಕೊಬೇಕು ಅಂತೇನಿಲ್ಲ, ಮೀಡಿಯಮ್ಮಾಗಿ ಇದನ್ನ ಕಟ್ ಮಾಡ್ಕೊಬೇಕು. ಇನ್ನು ಈರುಳ್ಳಿ ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಬೇಕು ಹಸಿ ವಾಸನೆ ಹೋಗೋ ತನಕ. ಅದಾದಮೇಲೆ ಟೊಮೊಟೊ ಆ್ಯಡ್ ಮಾಡ್ಕೋಬೇಕು. ಟೊಮೊಟೊ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಈರುಳ್ಳಿ ಈ ರೈಸ್ ಬಾತ್ಗೆ ಒಂದು ಏನೋ ಟೇಸ್ಟು ಹೆಚ್ಚಿಸುತ್ತೆ. ಇದನ್ನು ಸಣ್ಣ ಕಟ್ ಮಾಡ್ಕೊಬೇಕು ಅಂತ ಏನಿಲ್ಲ, ಮೀಡಿಯಮ್ಮಾಗಿ ಕಟ್ ಮಾಡ್ಕೊಂಡ್ರಾಯ್ತು. ಹಾಗೆ ರುಬ್ಬಿರುವಂತಹ ಮಸಾಲ, ನಾನು ಗ್ರೀನ್ ಕಲರ್ ರೈಸ್ ಬಾತ್ ಮಾಡ್ತಿರೋದ್ರಿಂದ ಗ್ರೀನ್ ಕಲರ್ ಈ ಮಸಾಲ ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಅರಿಶಿನ ಹಾಗೆ ಉಪ್ಪು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಬೇಕು ಅಂದರೆ ಚಿಲ್ಲಿ ಪೌಡರ್ ಮಸ್ ಒಂದು ಖಾರ ನೋಡಿಕೊಂಡು ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ಕೊಳ್ಳಿ. ನಾನು ಚಿಲ್ಲಿ ಪೌಡರ್ ಬೇಕು ಅನ್ನಿಸ್ತು, ಸೊ ಹಾಕ್ಕೊಳ್ತಿದ್ದೀನಿ. ಚಿಲ್ಲಿ ಪೌಡರ್ ಹಾಕ್ಕೊಂಡ್ರೇ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಚಿಲ್ಲಿ ಪೌಡರ್ ಹಾಕೊಂಡ ನಂತರ ಬಿರಿಯಾನಿ ಮಸಾಲ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಒಂದು ಪ್ಯಾಕೆಟ್ ಸಾಕಾಗತ್ತೆ. ಇದನ್ನು ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿ ನಾವೇನು ತೊಳೆದಿಟ್ಕೊಂಡಿರ್ತೀವಿ ರೈಸು, ಅದನ್ನು ಇದಕ್ಕೆ ಈಗಲೇ ಆ್ಯಡ್ ಮಾಡ್ಕೊಬೇಕಾಗತ್ತೆ. ಇದಕ್ಕೆ ನೀರೇನು ಮೆಷರ್ಮೆಂಟಲ್ಲಿ ತೊಗೊಳ್ಬೇಕಾಗಿಲ್ಲ, ಬಾತ್ ಆಗಿರೋದ್ರಿಂದ ಸ್ವಲ್ಪ ನೀರು ಕ್ವಾಂಟಿಟಿ ಜಾಸ್ತಿ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇನ್ನೊಂದು ಏನಂದರೆ ರೈಸ್ ಬಾತ್ ಮಾಡಬೇಕಾದ್ರೆ ನಾ ಇದು ಈ ಮಸಾಲೆ ರುಬ್ಬಿ ಹಾಕ್ಕೊಂಡ್ರೇ ಚೆನ್ನಾಗಿರತ್ತೆ. ನಾನಿಲ್ಲೊಂದು ಲೆಮನ್ ಹಾಕ್ಕೊಂಡಿದ್ದೀನಿ. ಲೆಮನ್ ಯಾಕೆಂದರೆ ಸ್ವಲ್ಪ ಹುಳಿ ಹುಳಿಯಾಗಿರಲಿ ಅಂತ, ಟೇಸ್ಟು ಮತ್ತು ಚೆನ್ನಾಗಿರತ್ತೆ. ಪಲಾವ್ ಮಾಡಬೇಕಾದ್ರೆ ನಾವು ಕಾಯಿ ಕೂಡ ಆ್ಯಡ್ ಮಾಡ್ಕೊಬೋದು. ಕಾಯಿ ಆ್ಯಡ್ ಮಾಡಿಕೊಂಡ್ರೆ ಅದು ಬೇರೆ ಥರನೇ ಟೇಸ್ಟ್ ಕೊಡುತ್ತೆ. ಅರ್ಜೆಂಟಾಗಿ ಮಾಡ್ತೀನಿ ಅಂತ ಹೇಳಿದ್ರೆ ಇಷ್ಟು ನಾನು ಈಗ ಹೇಳ್ಕೊಟ್ಟಿರುವಂತಹ ಮೆಥಡ್ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ರೇಷನ್ ಅಕ್ಕಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅಕ್ಕಿಲೇ ಸ್ವಲ್ಪ ನೀರಿದ್ದರಿಂದ ಸ್ವಲ್ಪ ನೀರು ಹಾಕ್ತು. ಇದು ಇದಕ್ಕೆ ನೀರು ನಾನೇನು ಮೆಷರ್ಮೆಂಟಲ್ಲಿ ತೊಗೊಂಡಿಲ್ಲ, ಕಣ್ಣಳತೆಯಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅಂದರೆ ಪಲಾ ಪಲಾವ್ಗಾದರೆ ಇಷ್ಟು ಲೋಟ ಅಕ್ಕಿಗೆ ಇಷ್ಟು ಲೋಟ ನೀರಂತ ತೊಗೊಳ್ತೀವಿ. ರೈಸ್ ಬಾತ್ಗೆ ಮೆಷರ್ಮೆಂಟ್ ಏನು ಬೇಕಾಗಿಲ್ಲ, ಕಣ್ಣಳತೆಯಲ್ಲಿ ತೊಗೋಬೇಕು. ಹಾಗೆ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ನಾನು ಮುಂಚೆನೂ ಸ್ವಲ್ಪ ಹಾಕೊಳ್ಳೋಣ ಅಂದ್ಕೊಂಡೆ, ಮರ್ತೋಯ್ತು. ಸೊ ಮಸಾಲೆ ಹಾಕಬೇಕಾದ್ರೂ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಮಸಾಲೆಗೆಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಇಷ್ಟೇ. ಇದು ಒಂದು ಕುದಿ ಬರ್ತಾ ಇದ್ದಂಗೆ ವಿಸಲ್ ಹಾಕ್ಕೊಬೇಕು. ಒಂದೆರಡು ವಿಷಲ್ ಹಾಕ್ಕೊಂಡ್ರೆ ಸಾಕು, ರೈಸ್ ಬಾತ್ ರೆಡಿ ಆಗುತ್ತೆ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಫಾಲೋ ಮಾಡಿ. Thank you everyone, bye.